ಸಂಭ್ರಮ ಸಂಭ್ರಮ ಸಡಗರ.
ಸಾರ್ಥಕ ಇಡೀ ವೈಶಾಲಿ ಇವತ್ತು ಸಂಭ್ರಮ ಸಡಗರದಿಂದ ತುಂಬಿ ತುಳುಕಾಡ್ತಾ ಇದೆ.
ಪ್ರಭುಗಳೇ, ಆಹಾ,
ಅದಕ್ಕೆ ಕಾರಣ ನನ್ನ ಪಟ್ಟಾಭಿಷೇಕ ಆಗಿದೆ ಇಂದಿಗೆ ಹತ್ತನೇ ವರ್ಷ. ಅದಕ್ಕಾಗಿ ದಶಮಾನೋತ್ಸವವನ್ನು ಏರ್ಪಡಿಸಿದವನಿದ್ದೇನೆ.
ನಮಸ್ಕಾರ.
ಹಾ ಬಂದಿಯನ?
ಹಾ, ಬಂದೆ.
ಸರಿ, ಹೊಸ ಅಂಗಿ
ಹೊಸ ಅಂಗಡಿ ಹಾಕೊಂಡು ಬಂದೆ. ಎರಡು ಉಂಗುರ ಕರಗಿಸಿ ಒಂದು ಅಂಗಿ ಮಾಡಿಬಿಟ್ಟೆ.
ಎಷ್ಟು ವೆಚ್ಚ ಆದ್ರೂ ಇವತ್ತು ಹೊಸ ಅಂಗಿ ಬೇಕೆ?
ಭಾರಿ ಸಂತೋಷ.
ಯಾಕೋ
ಇವರಿಗೆ ಇವತ್ತಿಗೆ ಹತ್ತು ವರ್ಷ ತುಂಬಿತಲ್ಲ, ಹಾ
ಅವ್ರು ಹೇಳಿದ ಹಾಗ ಪ್ರಭುಗಳು ಇಲ್ಲಿಯ ಸಿಂಹಾಸನ ರೋಹಣವನ್ನು ಮಾಡಿ ಹತ್ತು ವರ್ಷ ಸಂದು ಹೋಯಿತು. ಅದರ ಪ್ರಯುಕ್ತವೇ ಇಂದು ದಶಮಾನೋತ್ಸವ ಕಾರ್ಯಕ್ರಮ.
ಭಾರಿ ಸಂತೋಷ.
ಹಾ
ಅದಕ್ಕಾಗಿ ಎಲ್ಲರೂ ಒಂದು ಸೇರಿದವರಿದ್ದಾರೆ.
ಹಾ
ಇವರೆಲ್ಲವರು ನಿರೀಕ್ಷೆಯಲ್ಲಿ ಕುಳಿತುಕೊಂಡಿದ್ದು ಯಾಕೆ ಗೊತ್ತಾ?
ಗೊತ್ತಾಗ್ಲಿಲ್ಲ.
ಇವತ್ತು ವಿಶೇಷವಾಗಿರುವಂತಹ ಕಾರ್ಯಕ್ರಮ ಇದೆ.
ಹಾ
ಏನು
ನಮ್ಮ ಮಂತ್ರಿ ಮಗಳಾಗಿರುವಂತಹ ಕಲ್ಪನಾಳ ನಾಟ್ಯ ಎಷ್ಟೊತ್ತಿಗಾದೀತಿ ಅನ್ನುವ ನಿರೀಕ್ಷೆ ಇವರದ್ದು. ಹಾಗಾಗಿ ಕಾರ್ಯಕ್ರಮ ನಡೆಯಲ್ಲ.
ಪ್ರಾರಂಭ ಆಗಲಿ.
ಧೀಂ ತನನ ದಿನದೈ ತಗಿಡ ದಿನದ ತನನ ದಿನದೈ ತಗಿಡ ದಿನದ. ಕರುನಾಡ ಕಣ್ಮಣಿಯೇ ಕಂಠೀರವ, ಕರುನಾಡ ಕಣ್ಮಣಿಯೇ ಕಂಠೀರವ, ನನ್ನೆದೆಯಾಳುವನೇ ವಿಜಯೀ ಭವ, ನನ್ನೆದೆಯ ಆಳುವನೇ ವಿಜಯೀ ಭವ, ಕಂಠೀರವ ವಿಜಯೀ ಭವ, ಕಂಠೀರವ ವಿಜಯೀ ಭವ. ಆ ಕರುನಾಡ ಕಣ್ಮಣಿಯೇ ಕಂಠೀರವ, ಕರುನಾಡ ಕಣ್ಮಣಿಯೇ ಕಂಠೀರವ, ಕರುನಾಡ ಕಣ್ಮಣಿಯೇ ಕಂಠೀರವ, ನನ್ನೆದೆಯಾಳುವನೆ ವಿಜಯೀ ಭವ, ನನ್ನೆದೆಯಾಳುವನೆ ವಿಜಯೀ ಭವ, ಕಂಠೀರವ ವಿಜಯೀ ಭವ, ಕಂಠೀರವ ವಿಜಯೀ ಭವ. ಆ ರಾಜಾಧಿರಾಜನೇ ಕೀರ್ತಿ ಕಲಾಪ, ರಾಜಾಧಿರಾಜನೇ ರಾಜಾದಿರಾಜನೇ ರಾಜಾದಿರಾಜನೇ ಕೀರ್ತಿ ಕಲಾಪ, ರಾಜಾದಿರಾಜನೇ ಕೀರ್ತಿ ಕಲಾಪ. ಭಾಗ್ಯ ಪ್ರದಾಯಕ ಭಾಗ್ಯ ಪ್ರದಾಯಕ ಭಾಗ್ಯ ಪ್ರದಾಯಕ ಭಾಗ್ಯ ಪ್ರದಾಯಕ ಶೌರ್ಯ ಪ್ರದೀಪ, ಭಾಗ್ಯ ಪ್ರದಾಯಕ ಶೌರ್ಯ ಪ್ರದೀಪ. ಸಾಗರ ಸನ್ನಿಭ ಕರುಣಾ ಪ್ರದೀಪ, ಸಾಗರ ಸನ್ನಿಭ ಸಾಗರ ಸನ್ನಿಭ ಸಾಗರ ಸನ್ನಿಭ ಕರುಣಾ ಪ್ರದೀಪ, ಸಾಗರ ಸನ್ನಿಭ ಕರುಣಾ ಪ್ರದೀಪ. ಸುಗುಣ ಸದನ ಚಂದ್ರವದನ ಹೃದಯವಂತ ವಂದನ, ಸುಗುಣ ಸದನ ಚಂದ್ರವದನ ಹೃದಯವಂತ ವಂದನ. ಕರುನಾಡ ಕಣ್ಮಣಿಯೇ ಕಂಠೀರವ, ಕರುನಾಡ ಕಣ್ಮಣಿಯೇ ಕಂಠೀರವ, ನನ್ನೆದೆಯಾಳುವನೆ ವಿಜಯೀ ಭವ, ನನ್ನೆದೆಯಾಳುವನೆ ವಿಜಯೀ ಭವ, ಕಂಠೀರವ ವಿಜಯೀ ಭವ, ಕಂಠೀರವ ವಿಜಯೀ ಭವ. ಧೀಂ ದನನ ದನನ ದಿತಿಲನ ದೃಗಡದೋಂ ದಿತೋಂ ದದಿತೋಂ ದದಿತೋಂ ದದೃಗಡದಾಂ. ಧೀಂ ದನನ ದನನ ದಿತಿಲನ ದೃಗಡದೋಂ ದಿತೋಂ ದದಿತೋಂ ದದಿತೋಂ ದದೃಗಡದಾಂ. ಧೀಂ ದನನ ದನನ ದಿತಿಲನ ದೃಗಡದೋಂ ದಿತೋಂ ದದಿತೋಂ ದದಿತೋಂ ದದೃಗಡದಾಂ. ದಿತೋಂ ದದಿತೋಂ ದದಿತೋಂ ದದೃಗಡದಾಂ. ದಿತೋಂ ದದಿತೋಂ ದದಿತೋಂ ದದೃಗಡದಾಂ. ದಿತೋಂ ದದಿತೋಂ ದದಿತೋಂ ದದೃಗಡದಾಂ. ಬಾನಲ್ಲಿ ಪ್ರಭೆಜಲ್ಲಿ ಮೆರೆವ ಮಾರ್ತಾಂಡ, ಬಾನಲ್ಲಿ ಪ್ರಭೆಜಲ್ಲಿ ಬಾನಲ್ಲಿ ಪ್ರಭೆಜಲ್ಲಿ ಮೆರೆವ ಮಾರ್ತಾಂಡ ಮೆರೆವ ಮಾರ್ತಾಂಡ. ಈ ನಾಡ ಬೆಳಗುದಿಗೆ ನೀನೆ ಪ್ರಕಾಂಡ, ಈ ನಾಡ ಬೆಳಗುದಿಗೆ ಈ ನಾಡ ಬೆಳಗುದಿಗೆ ನೀನೆ ಪ್ರಕಾಂಡ, ಈ ನಾಡ ಬೆಳಗುದಿಗೆ ನೀನೆ ಪ್ರಕಾಂಡ. ಸರಿಸಾಟಿ ನಿನಗಾರು ಕೀರ್ತಿ ಪ್ರಚಂಡ, ಸರಿಸಾಟಿ ನಿನಗಾರು ಕೀರ್ತಿ ಪ್ರಚಂಡ, ಸರಿಸಾಟಿ ನಿನಗಾರು ಕೀರ್ತಿ ಪ್ರಚಂಡ. ಸುಗುಣ ಸದನ ಚಂದ್ರವದನ ಹೃದಯವಂತ ವಂದನ, ಸುಗುಣ ಸದನ ಚಂದ್ರವದನ ಹೃದಯವಂತ ವಂದನ. ಕರುನಾಡ ಕಣ್ಮಣಿಯೇ ಕಂಠೀರವ, ಕರುನಾಡ ಕಣ್ಮಣಿಯೇ ಕಂಠೀರವ.
ನನ್ನೆದೆಯಾಳುವನೆ ವಿಜಯೀ ಭವ, ನನ್ನೆದೆಯಾಳುವನೆ ವಿಜಯೀ ಭವ, ಕಂಠೀರವ ವಿಜಯೀ ಭವ, ಕಂಠೀರವ ವಿಜಯೀ ಭವ. ತದ್ದಿಗು ತಗದಿಗು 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 ತಗತಳಾಕು ತಗ ತಗ ದಿನ ತೈ ತದ್ದಿಗು ತಗದಿಗು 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 ತಗದಳಾಂಗು ತಗ ತಗ ದಿನ ತೈ ತದ್ದಿಗು ತಗದಿಗು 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 ತಗದಳಾಂಗು ತಗ ತಗ ದಿನ ತೈ ತಗದಳಾಂಗು ತಗ ತಗ ದಿನ ತೈ ತಗದಳಾಂಗು ತಗ ತಗ ದಿನ ತೈ ತಗದಳಾಂಗು ತಗ ತಗ ದಿನ ತೈ. ಕರುನಾಡ ಕಣ್ಮಣಿಯೇ ಕಂಠೀರವ, ಕರುನಾಡ ಕಣ್ಮಣಿಯೇ ಕಂಠೀರವ, ನನ್ನೆದೆಯಾಳುವನೆ ವಿಜಯೀ ಭವ, ನನ್ನೆದೆಯಾಳುವನೆ ವಿಜಯೀ ಭವ, ಕಂಠೀರವ ವಿಜಯೀ ಭವ, ಕಂಠೀರವ ವಿಜಯೀ ಭವ, ಕಂಠೀರವ ವಿಜಯೀ ಭವ, ಕಂಠೀರವ. ಆ.